ಕನ್ನಡ ಚಿತ್ರರಂಗಕ್ಕೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ವರ್ಷ ಒಳ್ಳೆಯ ವರ್ಷ ಅಂತ ಹೇಳ್ಬೋದು. ಮೊದಲಿಗೆ ಬಿಡುಗಡೆಯಾದ ಚಿತ್ರಗಳಲ್ಲಿ ಒಂದು ಸರಳ ಪ್ರೇಮಕತೆ ಕೂಡ ಹೌದು. ಇದು ಸಣ್ಣದಾಗಿ ಓಪನಿಂಗ್ ತಗೊಂಡು ದೊಡ್ಡ ಮಟ್ಟಿನ ಯಶಸ್ಸನ್ನು ಕೂಡ ಗಳಿಸಿಕೊಂಡಿದೆ. ಈಗ ಈ ಸಿನಿಮಾ ಬಿಡುಗಡೆಯಾಗಿ ಇಪ್ಪತ್ತೈದು ದಿನಗಳನ್ನು ಪೂರೈಸಿದೆ. ಹಾಗಾಗಿ ಈ ಚಿತ್ರಕ್ಕೆ ದೊಡ್ಡದಾದ ಒಂದು ಯಶಸ್ಸು ಸಿಕ್ಕಿದೆ ಅಂದರೆ ತಪ್ಪಾಗಲಿಕ್ಕಿಲ್ಲ. ಸಿಂಪಲ್ ಸುನಿಯ ನಿರ್ದೇಶನ, ವಿನಯ್ ರಾಜ್ಕುಮಾರ್ ಅವರ ನಟನೆಯನ್ನು ಜನ ಮೆಚ್ಚಿಕೊಂಡಿದ್ದಾರೆ. ಈಗ ಆ ಚಿತ್ರತಂಡಕ್ಕೆ ಹಾಗೂ ಕನ್ನಡ ಚಿತ್ರ ಪ್ರೇಮಿಗಳಿಗೂ ಒಂದು ಖುಷಿಯ ವಿಷಯ ಏನಂದರೆ, ಈ ಚಿತ್ರ ನಾಲ್ಕು ಭಾಷೆಗೆ ಡಬ್ ಆಗ್ತಾ ಇದೆ. ಈ ಒಂದು ಇಪ್ಪತ್ತೈದನೇ ದಿನದ ಸಂಭ್ರಮದಲ್ಲಿ ಇದು ಕೂಡ ಒಂದು ಚಿತ್ರತಂಡಕ್ಕೆ ಹಾಗೆ ನಮಗೆಲ್ಲ ದೊಡ್ಡ ರೀತಿಯ ಸಂಭ್ರಮ ಅಂದರೆ ತಪ್ಪಾಗಲಿಕ್ಕಿಲ್ಲ. ಇನ್ನೂ ಒಳ್ಳೆಯ ಚಿತ್ರಗಳು ಈ ತಂಡದಿಂದ ಬರಲಿ ಅಂತ ನಮ್ಮ ಆಸೆ.